8,000 ಕೋಟಿ, 16,000 ಕೋಟಿ ಬಾಕಿ ಬಿಟ್ಟೋಗಿದ್ರು. 25,000 ರೂಪಾಯಿ ಸಾಲ ಮನ್ನಾ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ ನಮ್ಮ ಕುಮಾರಣ್ಣವರು, 25,000 ಮಾಡಿಬಿಟ್ಟು 15,000 ಕೋಟಿ ಅವತ್ತು. ಈಗ ಸಿದ್ದರಾಮಯ್ಯನವರು 5,000 ಕೋಟಿ 5 ಗ್ಯಾರಂಟಿ ಕೊಟ್ಟವ್ರೆ, 52,000 ಕೋಟಿ ಇಟ್ಟವ್ರೆ. ಅವರು ಆ ರೀತಿ ಇಡಬೇಕಾಗಿತ್ತು. ಇವತ್ತು ಸಹ 8,000 ಕೋಟಿನ ಬಾಕಿ ಇದೆ. 8,000 ಕೋಟಿ ತೀರಿಸಿದ್ದೀವಿ, ಇನ್ನೂ 8,000 ಕೋಟಿ ಬಾಕಿ ಇದೆ ಅವ್ರು ಮಾಡಿರೋ ಸಾಲ.
ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ಬಿಟ್ಟು
ನೀವು ನೋಡ್ರಿ, ಆರ್ಥಿಕ ಶಿಸ್ತನ್ನು ಸಿದ್ದರಾಮಯ್ಯನವ್ರ ಹತ್ರ ಕಲಿಬೇಕಾದ ಭಾಳ ಇದೆ ಜನತಾದಳದವ್ರು, BJPಯವರು.
ಸರ್ ರಮೇಶ್ ಜಾರಕಿಹೊಳಿ ಮತ್ತೆ ಕುಮಾರಸ್ವಾಮಿ ಅವರ ಭೇಟಿ ಬೇರೆ ಬೇರೆ
ನೋಡ್ರಿ
ಸತೀಶ್ ಜಾರಕಿಹೊಳಿ
ರೀತಿಯ ಆಯಾಮದಲ್ಲಿ
ನೋಡಪ್ಪ, ಸಹಜ ನಮ್ಮ ಅವರ ಪಕ್ಷಕ್ಕೆ ಡಿಸ್ಟೆನ್ಸ್ ಇದೆ. ಸಹಜವಾಗಿ ನಾವು ಯಾರೇ ಭೇಟಿ ಮಾಡಿದ್ರೂ ಚರ್ಚೆ ಸಹಜವಾಗಿ ಆಗುತ್ತೆ. ಆದರೆ ಅದಕ್ಕೆಲ್ಲ ಉತ್ತರ ಸತೀಶ್ ಜಾರಕಿಹೊಳಿ ಅವರೇ ಕೊಡಬೇಕಾಗತ್ತೆ.
ಅವ್ರು ಮುಖ್ಯಮಂತ್ರಿ ಆಗೋ ಆಸೆ ಇದೆ ಅಂತ ಹೇಳ್ತಾರೆ ಸರ್.
ಸೊ ಅವ್ರು ಯಾತಕ್ಕೆ ಹೋಗಿದ್ರು ಏನು ಅಂದರು ನಾನು ಕೊಡ್ಲಿಕ್ಕಾಗಲ್ಲ.
ಅಲ್ಲ, GT ದೇವೇಗೌಡರು ಸಿಎಂ ಆಗೋ ವಿಚಾರಕ್ಕೆ ನಿಟ್ಟಿನಲ್ಲಿ ಬೆಂಬಲ ಕೇಳಕ್ ಹೋಗಿರ್ಬೋದು ಅನ್ನೋದು ಕೂಡ ಹೇಳ್ಯಾರ ಸರ್.
ಅಲ್ಲ, ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆ ಆಗ್ತಾ ಇದೆ ಸರ್ ಅಂತೇಳಿ.
GT ದೇವೇಗೌಡರದ್ದು ಹೇಳಿಕೆ ಬೇರೆ, ನಾನು ಅದನ್ನು ಹೇಳೋಕ್ಕಾಗಲ್ಲ. ಆದರೆ ಅವ್ರು ಬಂದ ಮೇಲೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಮಾಧ್ಯಮದವ್ರು ಕೇಳಿದ್ರೆ ಅವರು ಅದಕ್ಕೇನು ಅಂತ ಕ್ಲಾರಿಫೈ.
ಸರ್, ರಾಜೇಂದ್ರ ಅವರಿಗೆ ದೂರು ಕೊಟ್ಟಿದ್ದಾರೆ ಸರ್. ಒಂದ್ ಕಡೆ ಹನಿ ಟ್ರಾಪ್, ಮತ್ತೊಂದ್ ಕಡೆ ಕೊಲೆ ಬೆದರಿಕೆ ಅನ್ನೋಕೆ ಸಂಬಂಧಪಟ್ಟ.
ಈಗ ಅದೆಲ್ಲ ಲೀಗಲ್ ಪ್ರೋಸೆಸ್ಸು, ಮುಖ್ಯಮಂತ್ರಿಯವರು ಗೃಹ ಮಂತ್ರಿಯವರು ಅದನ್ನು ನೋಡ್ತಾರೆ.
ಸರ್, ಅದನ್ನ ಅಳ್ಳಾಡಿಸೋ ಪ್ರಯತ್ನಗಳಾಗ್ತಾ ಇದೆ ಅಂತ ಆ ಪ್ರಕರಣವನ್ನು.
ಏನಿಲ್ಲ, ಹೌಸಲ್ಲಿ ಹೇಳಿದ್ದಾರೆ, ಕ್ಲಿಯರ್ ಕಟ್ಟಾಗಿ ತನಿಖೆ ಆಗುತ್ತೆ. Thank you sir. 8,000 ಕೋಟಿ, 16,000 ಕೋಟಿ ಬಾಕಿ ಬಿಟ್ಟೋಗಿದ್ರು. 25,000 ರೂಪಾಯಿ ಸಾಲ ಮನ್ನಾ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ ನಮ್ಮ ಕುಮಾರಣ್ಣವರು, 25,000 ಮಾಡಿಬಿಟ್ಟು 15,000 ಕೋಟಿ ಅವತ್ತು. ಈಗ ಸಿದ್ದರಾಮಯ್ಯನವರು 5,000 ಕೋಟಿ 5 ಗ್ಯಾರಂಟಿ ಕೊಟ್ಟವ್ರೆ, 52,000 ಕೋಟಿ ಇಟ್ಟವ್ರೆ. ಅವರು ಆ ರೀತಿ ಇಡಬೇಕಾಗಿತ್ತು. ಇವತ್ತು ಸಹ 8,000 ಕೋಟಿನ ಬಾಕಿ ಇದೆ. 8,000 ಕೋಟಿ ತೀರಿಸಿದ್ದೀವಿ, ಇನ್ನೂ 8,000 ಕೋಟಿ ಬಾಕಿ ಇದೆ ಅವ್ರು ಮಾಡಿರೋ ಸಾಲ. ನೀವು ನೋಡ್ರಿ, ಆರ್ಥಿಕ ಶಿಸ್ತನ್ನು ಸಿದ್ದರಾಮಯ್ಯನವ್ರ ಹತ್ರ ಕಲಿಬೇಕಾದ ಭಾಳ ಇದೆ ಜನತಾದಳದವ್ರು,
ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ಬಿಟ್ಟು
ಸರ್ ರಮೇಶ್ ಜಾರಕಿಹೊಳಿ ಮತ್ತೆ ಕುಮಾರಸ್ವಾಮಿ ಅವರ ಭೇಟಿ ಬೇರೆ ಬೇರೆ
BJPಯವರು. ನೋಡ್ರಿ
ಸತೀಶ್ ಜಾರಕಿಹೊಳಿ
ರೀತಿಯ ಆಯಾಮದಲ್ಲಿ
ನೋಡಪ್ಪ, ಸಹಜ ನಮ್ಮ ಅವರ ಪಕ್ಷಕ್ಕೆ ಡಿಸ್ಟೆನ್ಸ್ ಇದೆ. ಸಹಜವಾಗಿ ನಾವು ಯಾರೇ ಭೇಟಿ ಮಾಡಿದ್ರೂ ಚರ್ಚೆ ಸಹಜವಾಗಿ ಆಗುತ್ತೆ. ಆದರೆ ಅದಕ್ಕೆಲ್ಲ ಉತ್ತರ ಸತೀಶ್ ಜಾರಕಿಹೊಳಿ ಅವರೇ ಕೊಡಬೇಕಾಗತ್ತೆ.
ಅವ್ರು ಮುಖ್ಯಮಂತ್ರಿ ಆಗೋ ಆಸೆ ಇದೆ ಅಂತ ಹೇಳ್ತಾರೆ ಸರ್.
ಸೊ ಅವ್ರು ಯಾತಕ್ಕೆ ಹೋಗಿದ್ರು ಏನು ಅಂದರು ನಾನು ಕೊಡ್ಲಿಕ್ಕಾಗಲ್ಲ.
ಅಲ್ಲ, GT ದೇವೇಗೌಡರು ಸಿಎಂ ಆಗೋ ವಿಚಾರಕ್ಕೆ ನಿಟ್ಟಿನಲ್ಲಿ ಬೆಂಬಲ ಕೇಳಕ್ ಹೋಗಿರ್ಬೋದು ಅನ್ನೋದು ಕೂಡ ಹೇಳ್ಯಾರ ಸರ್.
ಅಲ್ಲ, ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆ ಆಗ್ತಾ ಇದೆ ಸರ್ ಅಂತೇಳಿ.
GT ದೇವೇಗೌಡರದ್ದು ಹೇಳಿಕೆ ಬೇರೆ, ನಾನು ಅದನ್ನು ಹೇಳೋಕ್ಕಾಗಲ್ಲ. ಆದರೆ ಅವ್ರು ಬಂದ ಮೇಲೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಮಾಧ್ಯಮದವ್ರು ಕೇಳಿದ್ರೆ ಅವರು ಅದಕ್ಕೇನು ಅಂತ ಕ್ಲಾರಿಫೈ.
ಸರ್, ರಾಜೇಂದ್ರ ಅವರಿಗೆ ದೂರು ಕೊಟ್ಟಿದ್ದಾರೆ ಸರ್. ಒಂದ್ ಕಡೆ ಹನಿ ಟ್ರಾಪ್, ಮತ್ತೊಂದ್ ಕಡೆ ಕೊಲೆ ಬೆದರಿಕೆ ಅನ್ನೋಕೆ ಸಂಬಂಧಪಟ್ಟ.
ಈಗ ಅದೆಲ್ಲ ಲೀಗಲ್ ಪ್ರೋಸೆಸ್ಸು, ಮುಖ್ಯಮಂತ್ರಿಯವರು ಗೃಹ ಮಂತ್ರಿಯವರು ಅದನ್ನು ನೋಡ್ತಾರೆ.
ಸರ್, ಅದನ್ನ ಅಳ್ಳಾಡಿಸೋ ಪ್ರಯತ್ನಗಳಾಗ್ತಾ ಇದೆ ಅಂತ ಆ ಪ್ರಕರಣವನ್ನು.
ಏನಿಲ್ಲ, ಹೌಸಲ್ಲಿ ಹೇಳಿದ್ದಾರೆ, ಕ್ಲಿಯರ್ ಕಟ್ಟಾಗಿ ತನಿಖೆ ಆಗುತ್ತೆ. Thank you sir.